Hello friends, welcome back to my channel. ನಾನು ಪೂಜಾ. ಇದು ಭಾನುವಾರದ ಲಾಗ್ ಆಗಿರುತ್ತೆ. ಇವತ್ತು ಬೆಳಿಗ್ಗೆ ತಿಂಡಿಗೆ ನಾನು ಖಾರ ಪೊಂಗಲು ಮತ್ತು ಕಾಯಿ ಚಟ್ನಿ ಮಾಡಿದ್ದೆ. ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕೈಲಿ ತೊಳೆಯೋದು ಬಟ್ಟೆ ಇತ್ತು, ಸೀರೆ ಮತ್ತು ಹೊರಗಡೆ ಫಂಕ್ಷನ್ಗೆ ವೇರ್ ಮಾಡಿರೋಂಥ ಡ್ರೆಸ್ಗಳಿತ್ತು. ಡ್ರೆಸ್ಗಳು ಸೀರೆ ಎಲ್ಲ ನಾನು ವಾಷಿಂಗ್ ಮಿಷಿನ್ಗೆ ಹಾಕಲ್ಲ, ಕೈಲೇ ವಾಶ್ ಮಾಡ್ಕೊತೀನಿ. ಹಾಗೆ ಮಕ್ಕಳದ್ದು ಸ್ಕೂಲ್ ಯೂನಿಫಾರ್ಮ್ ಇತ್ತು, ಅದನ್ನು ನಾನು ಕೈಲೇ ವಾಶ್ ಮಾಡ್ಕೊತೀನಿ. ಬಟ್ಟೆ ಎಲ್ಲ ತೊಳೆದು ಮೇಲೆ ಟೆರಸ್ಗೆ ಒಣಾಕ್ಬಿಟ್ಟು ಬಂದೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಮನೇಲಿ ನಾನ್ ವೆಜ್ ಮಾಡ್ತೀವಿ. ಇವತ್ತು ನಾನ್ ವೆಜ್ಜಿಗೆ ನಾನು ಚಿಕನ್ ಬಿರಿಯಾನಿ ಮತ್ತು ಕೆ ಎಫ್ ಸಿ ಚಿಕನ್ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಬಿರಿಯಾನಿ ಮಾತ್ರ ಮಾಡ್ತೀನಿ, ಸಂಜೆಗೆ ಕೆ ಎಫ್ ಸಿ ಮಾಡ್ಕೋತೀನಿ. ಕೆ ಎಫ್ ಸಿ ಏನು ಭಾರಿ ಕಷ್ಟ ಏನಲ್ಲ ಫ್ರೆಂಡ್ಸ್, ಈಸಿಯಾಗಿ ಮಾಡ್ಕೋಬೋದು. ಕೆ ಎಫ್ ಸಿ ಎಲ್ಲ ಹೊರಗಡೆ ಹೋಗಿ ತಿಂದಿರ್ತೀರ, ಗೊತ್ತಿರುತ್ತೆ. ಸ್ವಲ್ಪ ಕೆ ಎಫ್ ಸಿ ಹೊರಗಡೆ ತಿಂದಾಗ ಸ್ವಲ್ಪ ಖಾರ ಮತ್ತು ಹುಳಿ ಅಂಶ ಎಲ್ಲ ಸ್ವಲ್ಪ ಮೈಲ್ಡಾಗಿರುತ್ತೆ, ಅಷ್ಟೇನು ಸ್ಪೈಸಿಯಾಗಿ ಏನಿರಲ್ಲ, ಮೈಲ್ಡಾಗಿರುತ್ತೆ. ನಾವು ಮನೇಲಿ ಮಾಡ್ಕೊಂಡಾಗ ಸ್ವಲ್ಪ ಉಪ್ಪು ಖಾರ ಹುಳಿ ಎಲ್ಲ ಸ್ವಲ್ಪ ಜಾಸ್ತಿ ಹಾಕೊಂಡು ಮಾಡಿದಾಗ ಇನ್ನೂ ಸ್ವಲ್ಪ ರುಚಿ ಎಕ್ಸ್ಟ್ರಾ ಆಗುತ್ತೆ. ಮನೇಲಿರೋಂಥ ಪದಾರ್ಥಗಳನ್ನೇ ನಾವು ಬಳಸ್ಕೊಂಡು ಮಾಡ್ಬೋದು. ಇದಕ್ಕೆ ಹೊರಗಡೆಯಿಂದ ತರೋಂಥದ್ದು ಅಂದರೆ ಕಾರ್ನ್ಫ್ಲೆಕ್ಸ್ ಒಂದೇ. ಕಾರ್ನ್ಫ್ಲೆಕ್ಸ್ನ ನಾವು ಹನಿ ಫ್ಲೇವರ್ ಇರುತ್ತೆ, ಹನಿ ಆಲ್ಮಂಡ್ ಫ್ಲೇವರು ಮತ್ತು ಸ್ಟ್ರಾಬೆರಿ ಫ್ಲೇವರು, ಮಿಕ್ಸು ಡ್ರೈ ಫ್ರೂಟ್ಸ್ದು ಅದೆಲ್ಲ ಇರುತ್ತೆ. ಅದ್ಯಾವುದು ಬಳಸ್ಕೋಬಾರ್ದು. ನಾವು ಕೆ ಎಫ್ ಸಿ ಮಾಡುವಾಗ ಕಾರ್ನ್ಫ್ಲೆಕ್ಸ್ ಒರಿಜಿನಲ್ ಅಂತ ಇರುತ್ತೆ, ಅದನ್ನು ಕೆ ಎಫ್ ಸಿ ಮಾಡುವಾಗ ಬಳಸ್ಕೊಳ್ಳಿ. ನಾನಿವಾಗ ತಂದು ತೊಗೊಬಂದಿದ್ದೀವಿ. ಇದು ಇದು ತೋರಿಸ್ತೀನಿ ನೋಡಿ. ಇದೇ ಕಾರ್ನ್ಫ್ಲೆಕ್ಸು ಸರಿ ಕಾಣಿಸ್ತಾ ಇತ್ತು ಏನೋ ಗೊತ್ತಿಲ್ಲ. ಇದೇ ಕಾರ್ನ್ಫ್ಲೆಕ್ಸು ಒರಿಜಿನಲ್ ಅಂತ ಬರೆದಿದೆ ನೋಡಿ. ಈ ಥರದ ನಾವು ಕೆ ಎಫ್ ಸಿ ಮಾಡುವಾಗ ಬಳಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಹನಿ ಫ್ಲೇವರ್ ಎಲ್ಲ ಬಳಸ್ಬಿಟ್ರೆ ಅದು ಸ್ವಲ್ಪ ಸ್ವೀಟ್ ಸ್ವೀಟ್ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಇದು ಯಾವ ಟೇಸ್ಟು ಇಲ್ಲ, ಮಾಮೂಲಿ ಕಾರ್ನ್ಫ್ಲೆಕ್ಸ್ ಯಾವ ಟೇಸ್ಟ್ ಇರುತ್ತೆ ಅದೇ ಟೇಸ್ಟ್ ಇದೆ, ಚೆನ್ನಾಗಿ ಆಗುತ್ತೆ ಫ್ರೆಂಡ್ಸ್. ಈಸಿಯಾಗಿ ಮಾಡ್ಕೋಬೋದು ಮನೇಲೇ. ಮ ಸುಲಭವಾಗಿ ಕೆ ಎಫ್ ಸಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳೆಲ್ಲ ತಿಂದು ಖುಷಿ ಪಡ್ತಾರೆ. ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನನ್ನ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ನು ಮೊದಲನೇದಾಗಿ ನಿಮಗೆ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನು ಒತ್ತಾಗಬೇಡಿ. ಸಬ್ಸ್ಕ್ರೈಬ್, ಲೈಕು, ಕಮೆಂಟು, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ. Bye bye friends.
Hello friends, ಕೇಳಿಸ್ಕೊಂಡ್ರಿ ನನ್ನ ಮಗಳು ಹೆಂಗೆ ಮಾತಾಡ್ತಿದ್ಲು ಅಂತ. ನಾನು ಮಾತಾಡೋದಕ್ಕಿಂತ ಹೆಚ್ಚಾಗಿ ನನ್ನ ಮಗಳೇ ಮಾತಾಡ್ತಾ ಇರ್ತಾಳೆ. ಅವಳಿಗೆ ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂದ ತಕ್ಷಣ ಅವಳಿಗೆ ಏನು ಖುಷಿನೋ ಜೋಶೋ, ನನ್ನ ಜೊತೆ ಅವಳು ಬಂದು ಅಲ್ಲಿ ನಿಂತ್ಕೋಬೇಕು. ಅವಳು ಏನಾದರೂ ಮಾಡಬೇಕು, ನಾನು ಏನಾರು ಮಾಡ್ತೀನಿ, ಅಮ್ಮ ನಾನು ಅದು ಮಾಡಿಕೊಡ್ಲಾ, ಅಮ್ಮ ನಾನು ಇದು ಮಾಡಿಕೊಡ್ಲಾ, ಏನೋ ಒಂದು ಸಪೋರ್ಟಿವಾಗಿ ಇರಬೇಕು ಅವಳು ನನ್ನ ನನ್ನ ಜೊತೆ.
ಖುಷಿಯಾಗುತ್ತೆ. ಅಮ್ಮ ಹಂಗೆ ಮಾಡೋಣ, ಅಮ್ಮ ಹಿಂಗೆ ಮಾಡೋಣ ಅಂತ ಈ ಚಿಕ್ಕ ವಯಸ್ಸಿಗೆ ಎಲ್ಲ ನನಗೆ ಸಜೆಷನ್ ಕೊಡ್ತಾಳಲ್ಲ. ಇವಾಗ ನಾನು ಚಿಕನ್ ಬಿರಿಯಾನಿ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟು ನಾನು ಪುದೀನ ಸೊಪ್ಪು ಮತ್ತು ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೀನಿ. ಖಾರಕ್ಕೆ ರುಬ್ಕೊಳ್ಳೋಣ ಅಂದ್ಬಿಟ್ಟು ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಒಂದು ಮೂರು ಏಲಕ್ಕಿ ಕಾಯಿ, ಒಂದೆರಡು ಇದು ಲವಂಗ ಮತ್ತು ಚಕ್ಕೆ, ಆಮೇಲೆ ಅನಾನಸ್ ಹೂವು, ಒಂದು ಮರಾಠ ಮೊಗ್ಗು. ನಾನು ರುಬ್ಬಕ್ಕೂ ಹಾಕೋತೀನಿ ಅನಾನಸ್ ಹೂವು ಮತ್ತು ಮರಾಠ ಮೊಗ್ಗು, ಮತ್ತು ಒಗ್ಗರಣೆಗೂ ಹಾಕೋತೀನಿ. ಇದೆಲ್ಲ ರುಬ್ಬಿಟ್ಕೊಂಡಾದಮೇಲೆ ಚಿಕನ್ನ ನಾನು ಅರಿಶಿನ ಮತ್ತು ಉಪ್ಪು ಹಾಕಿ ತೊಳೆದಿಟ್ಕೊಂಡಿದ್ದೀನಿ. ಚಿಕನ್ ಬಿರಿಯಾನಿಗೆ ಬೇರೆ ಸಪ್ರೇಟ್ ಇಟ್ಕೊಂಡಿದ್ದೀನಿ, ಮತ್ತು ಕೆ ಎಫ್ ಸಿ ಮಾಡೋಕ್ಕೆ ಬೇರೆ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಈಗ ಫಸ್ಟು ನಾವು ಚಿಕನ್ ಬಿರಿಯಾನಿ ಮಾಡೋಕ್ಕೆ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ನಾನು ಸ್ವಲ್ಪ ಒಂದು ಐದಾರು ಟೇಸ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ನಾನು ಮಸಾಲ ಸ್ಪೈಸಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಮರಾಠ ಮೊಗ್ಗು, ಕಲ್ಲು ಹೂವು, ಸೋಂಪು, ಪಲಾವ್ ಎಲೆ, ಏಲಕ್ಕಿ ಕಾಯಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಅದೆಲ್ಲ ಫ್ಲೇವರ್ ಬಿಟ್ಕೊಂಡ್ಮೇಲೆ ನಾನು ಹಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಆ ಎಣ್ಣೆಗೆ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು. ಈರುಳ್ಳಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ನಾನು ಹಚ್ಚಿಟ್ಕೊಂಡಿರೋಂಥ ಪುದೀನ ಸೊಪ್ಪನ್ನ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಲಿ. ಆ ಪುದೀನ ಸೊಪ್ಪು ಹಾಕಿದಾಗ ಒಂಥರ ಫ್ಲೇವರ್ ಬರುತ್ತೆ, ಅದೊಂಥರ ಚೆನ್ನಾಗಿರುತ್ತೆ ಫ್ಲೇವರು, ಪುದೀನ ಫ್ಲೇವರು. ಇದೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ಒಂದೆರಡು ಮೂರು ನಿಮಿಷ. ಇದೆಲ್ಲ ಫ್ರೈ ಆದಮೇಲೆ ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ ಹಸಿ ಖಾರ, ಅದೆಲ್ಲ ಶುಂಠಿ ಬೆಳ್ಳುಳ್ಳಿ ಅದೆಲ್ಲ ರುಬ್ಕೊಂಡಿದ್ದೀವಲ್ಲ, ಅದನ್ನೇ ಇವಾಗ ನಾನು ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸಿ ಚೆನ್ನಾಗಿ ಫ್ರೈ ಮಾಡಬೇಕು ಇದನ್ನು. ಈ ಬಿರಿಯಾನಿಗೆ ಏನಪ್ಪ ಅಂದರೆ ಎಲ್ಲ ಚೆನ್ನಾಗಿ ಫ್ರೈ ಆದ್ರೇ ಅದು ಟೇಸ್ಟು, ಸ್ಮೆಲ್ಲು ಎಲ್ಲ ಚೆನ್ನಾಗಿರೋದು. ನಾವು ಏನು ಚೆನ್ನಾಗಿ ಫ್ರೈ ಮಾಡ್ದೇ ಹಂಗಂಗೆ ಎಲ್ಲ ಒಂದೇ ಸಲ ಹಾಕ್ಬಿಟ್ರೆ ಅದ್ರ ಟೇಸ್ಟ್ ಸಿಗಲ್ಲ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ನಮ್ಮನೇಲಂತೂ ನಾನು ಮಾಡೋ ಬಿರಿಯಾನಿ ಅಂದರೆ ತುಂಬ ಫೇವ್ರೇಟು. ನಮ್ಮ ಯಜಮಾನ್ರಂತೂ ತುಂಬ ಚೆನ್ನಾಗಿ ಮಾಡ್ತೀಯ, ತುಂಬ ಚೆನ್ನಾಗಿ ಮಾಡ್ತೀಯ ಅಂತ ಇರ್ತಾರೆ. ನಮ್ಮ ಅಣ್ಣನೂ ಅಷ್ಟೇ ತುಂಬ ಇಷ್ಟಪಡ್ತಾನೆ ನಾನು ಬಿರಿಯಾನಿ ಮಾಡೋದು ಅಂದರೆ. ಬಿರಿಯಾನಿ ಮಾಡೋದನ್ನ ತುಂಬ ಇಷ್ಟಪಡ್ತಾನೆ, ಚೆನ್ನಾಗಿ ಮಾಡ್ತೀಯ ಅಂತ. ನಾನು ಮುಂಚೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಬಿಟ್ಟು ಮಾಡ್ತಿದ್ದೆ. ಆವಾಗ ಅವನು, ಏ ಚಿಲ್ಲಿ ಪೌಡ್ರ್ ಹಾಕಿ ಮಾಡಬೇಡ, ನೀನು ಗ್ರೀನ್ ಕಲರ್ ಮಾಡ್ತೀಯಲ್ಲ ಅದೇ ಚೆನ್ನಾಗಿರುತ್ತೆ, ಅದೇ ಥರ ಮಾಡು ಅಂತ ಹೇಳ್ತಾ ಇರ್ತಾನೆ ಅವಾಗವಾಗ. ಇವಾಗ ಆಲ್ಮೋಸ್ಟ್ ನಾನು ರೆಡ್ ಚಿಲ್ಲಿ ಪೌಡ್ರ್ ಹಾಕಿ ಮಾಡೋದು ಕಮ್ಮಿ. ಇವಾಗೆಲ್ಲ ಗ್ರೀನ್ ಮಸಾಲ ಹಾಕ್ಬಿಟ್ಟೆ ಜಾಸ್ತಿ, ಪುದೀನದು, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಮಾಡೋದೇ ಸ್ವಲ್ಪ ಜಾಸ್ತಿ, ಇದೇ ಥರ ಮಾಡೋದು ಜಾಸ್ತಿ. ಆಯ್ತು, ಒಗ್ಗರಣೆ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಮೇಲೆ ನಾನು ತೊಳೆದಿಟ್ಕೊಂಡಿರೋಂಥ ಚಿಕನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾಯಿದ್ದೀನಿ. ಇದಕ್ಕೆ ನಾನು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಒಗ್ಗರಣೆಗೆ ಉಪ್ಪು ಸೇರಿಸ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡಬೇಕು ಮಾತ್ರ. ಇದೆಲ್ಲ ನೀರು ಬಿಟ್ಕೊಂಡು ನೀರೆಲ್ಲ ಸೀದೋಗಿ ಎಣ್ಣೆ ಬಿಟ್ಕೊಳ್ಳೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಇದಕ್ಕೆ ನಾನು ಮೊಸರು ಸೇರಿಸ್ಕೊತೀನಿ. ನಾನು ಟೊಮೊಟೊ ಏನೂ ಹಾಕಲ್ಲ, ಬರೀ ಮೊಸರು ಮಾತ್ರ ಹಾಕ್ತೀನಿ. ಮೊಸರೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ನಾನಿಲ್ಲಿ ಬಿರಿಯಾನಿ ಮಸಾಲ ಹಾಕಿದ್ದೀನಿ. ನಾನು ಬಿರಿಯಾನಿ ಮಸಾಲ ಅಚ್ಚಿ ಹಾಕ್ತೀನಿ, ಅಚ್ಚಿ ಚೆನ್ನಾಗಿದೆ, ಅದನ್ನೇ ನಾನು ಹಾಕೋದು. ಆವಾಗಲಿಂದನೂ ನಾನು ಅದೇ ಬಿರಿಯಾನಿ ಪೌಡ್ರ್ ಹಾಕಿ ಮಾಡೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಮಾತ್ರ ಮಸ್ತಾಗಿರುತ್ತೆ ಬಿರಿಯಾನಿದು.
ಚೆನ್ನಾಗಿರುತ್ತೆ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನೋಡಿ ಎಣ್ಣೆ ಬಿಟ್ಕೊಂಡಿದ್ದಾಯಿತು. ಇವಾಗ ನಾನು ಹತ್ತು ನಿಮಿಷ ಮುಂಚೆನೇ ಅಕ್ಕಿನ ನೆನೆಸಿಟ್ಕೊಂಡಿದ್ದೆ. ಅದನ್ನು ಇವಾಗ ಒಗ್ಗರಣೆಗೆ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಚೆನ್ನಾಗಿ ಫ್ರೈ ಆಗಬೇಕು. ಎಲ್ಲ ಮಸಾಲೆ ಎಲ್ಲ ಅಕ್ಕಿಗೆ ಚೆನ್ನಾಗಿ ಹೊಂದ್ಕೋಬೇಕು. ಇದೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಮಿಕ್ಸ್ ಆದಮೇಲೆ ನಾನು ನೀರು ಸೇರಿಸ್ಕೊಬಿಡ್ತೀನಿ ಇವಾಗಲೇ. ನೀರು ಸೇರಿಸಿದ್ದಾದಮೇಲೆ ಇದಕ್ಕೆ ನಾನು ಸ್ವಲ್ಪ ಟೇಸ್ಟ್ ನೋಡ್ತೀನಿ, ಉಪ್ಪೆಲ್ಲ ಸರಿಯಾಗೈತಾ ಅಂತ. ಉಪ್ಪೆಲ್ಲ ಸರಿಯಾಗಿದ್ದರೆ ಉಪ್ಪೇನು ಹಾಕೋಕ್ಕೋಗಲ್ಲ. ಸ್ವಲ್ಪ ಏನಾದ್ರು ಸಪ್ಪೆ ಅನಿಸಿದ್ರೆ ಒಂದು ಸ್ವಲ್ಪ ಉಪ್ಪು ಹಾಕಿ, ನಾನು ಅರ್ಧ ಹೋಳು ನಿಂಬೆಹಣ್ಣು ಹಿಂಡಿದ್ದೀನಿ. ಈ ವಿಡಿಯೋ ಅದರಲ್ಲಿ ಸಿಕ್ಸ್ ಸ್ಕಿಪ್ ಆಗಿಬಿಟ್ಟಿದೆ. ಎಲ್ಲ ಹಾಕ್ಬಿಟ್ಟು ನಾನು ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ಬರೋ ಗಂಟ ಬೇಯಿಸ್ಕೋತೀನಿ. ಆಮೇಲೆ ಪಕ್ಕದಲ್ಲೇ ನಾನು ಮೊಸರು ಗೊಜ್ಜು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಟೈಮ್ ಆಲೇ ಎರಡು ಕಾಲು ಆಗಿಬಿಟ್ಟಿತ್ತು. ಮಕ್ಕಳು ಅಮ್ಮ ಆಯ್ತಾ ಆಯ್ತಾ ಅಂತ ಕೇಳ್ತಿದ್ರು, ಅದಕ್ಕೆ ಬೇಗ ಬೇಗ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ನಾನು ಮೊಸರಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ, ಸೌತೆಕಾಯಿ ಹಾಕ್ತಾಯಿದ್ದೀನಿ. ಟೊಮೊಟೊ ನಾನು ಇದಕ್ಕೂ ಹಾಕಲಿಲ್ಲ, ಇದೇ ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ಉಪ್ಪು ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಮೊಸರು ಗೊಜ್ಜು ರೆಡಿ ಆಗುತ್ತೆ. ಈ ಮೊಸರು ಗೊಜ್ಜೆಲ್ಲ ರೆಡಿ ಮಾಡ್ಕೊಂಡು ಎಲ್ಲ ಹಚ್ಕೊಂಡು ರೆಡಿ ಮಾಡೋ ಅಷ್ಟೊತ್ತಿಗೆ ಮೊಸರು ಗೊಜ್ಜೆಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ಕುಕ್ಕರ್ದು ವಿಷಲ್ಲು ಬಂದಿತ್ತು. ವಿಷಲೆಲ್ಲ ಹೋಗೋಷ್ಟೊತ್ತಿಗೆ ನಾನು ಸ್ವಲ್ಪ ಪಾತ್ರೆ ಎಲ್ಲ ತೊಳೆದು ಬಿಡೋಣ, ಸ್ವಲ್ಪ ಎಲ್ಲ ಅಡುಗೆ ಎಲ್ಲ ಮಾಡಿದ ಪಾತ್ರೆ ಎಲ್ಲ ಆಗಿತ್ತು, ಅದೆಲ್ಲ ತೊಳೆದ್ಬಿಡೋಣ ಅಂತ ಪಾತ್ರೆ ಎಲ್ಲ ತೊಳೆದಿಟ್ಟೆ. ಯಜಮಾನ್ರು ಏನೋ ಕೆಲಸ ಅಂತ ಆಚೆ ಹೋಗಿದ್ರು, ಅವರು ಊಟದಷ್ಟೊತ್ತಿಗೆ ಮನೆಗೆ ಬಂದರು. ಇಷ್ಟೆಲ್ಲ ವಿಷಲೆಲ್ಲ ಹೋಗೋಷ್ಟೊತ್ತಿಗೆ ನಾನು ಕೆ ಎಫ್ ಸಿ ಕಲಸಿ ಇಟ್ಬಿಡೋಣ ಅಂದ್ಬಿಟ್ಟು ಕೆ ಎಫ್ ಸಿಗೆ ಕಲಸಿ ಇಡೋಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಫಸ್ಟು ಚಿಕನಿಗೆ ನಾನು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಎಷ್ಟು ಬೇಕು, ನೀವು ಎಷ್ಟು ಚಿಕನ್ ತೊಗೊಂಡಿರ್ತೀರಿ ಅದ್ರ ಕಣ್ಣಳತೆಲಿ ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿನ, ಎರಡು ಟೇಬಲ್ ಸ್ಪೂನು ಹಸಿಮೆಣ್ಸಿನ್ಕಾಯಿ ಪುಡಿ. ಇದಕ್ಕೆ ನಾವು ಇನ್ನೇನು ಖಾರದ ಇನ್ನೇನು ಹಾಕಲ್ಲ, ಹಸಿಮೆಣ್ಸಿನ್ಕಾಯಿ ಪುಡಿನೇ ಅದಕ್ಕೆ ಖಾರ ಬೇಕಾಗಿರೋದು. ಹಸಿಮೆಣ್ಸಿನ್ಕಾಯಿ ಪುಡಿ ಒಂದು ಎರಡು ಟೇಬಲ್ ಸ್ಪೂನು, ಮತ್ತು ಸ್ವಲ್ಪ ಗರಂ ಮಸಾಲ, ಒಂದು ಮುಕ್ಕಾಲು ಟೇಬಲ್ ಸ್ಪೂನ್ ಇದಕ್ಕೆ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಒಂದು ಟೇಬಲ್ ಸ್ಪೂನ್ ಧನಿಯಾ ಪೌಡ್ರು, ಧನಿಯಾ ಪೌಡ್ರ್ ಹಾಕಿ ಒಂದು ಟೀ ಸ್ಪೂನು ಇಲ್ಲಾಂದ್ರೆ ಒನ್ ಆ್ಯಂಡ್ ಹಾಫು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ದೊಡ್ಡ ಸ್ಪೂನಲ್ಲಿ ನಾನು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಂದೆರಡು ಸ್ಪೂನು, ಟೇಬಲ್ ಸ್ಪೂನ್ ಆದರೆ ಒಂದು ಎರಡು ಟೇಬಲ್ ಸ್ಪೂನ್ ಮೈದಾ ಹಿಟ್ಟು, ಒಂದು ಕಾಲು ಟೇಬಲ್ ಸ್ಪೂನು ಜೀರಿಗೆ ಪುಡಿ, ಮತ್ತು ಇನ್ನೊಂದು ಕಾಲು table spoon pepper powder. Pepper powder ಹಾಕಿರೋದು ಸ್ಕಿಪ್ ಆಗಿಬಿಟ್ಟಿದೆ, ನೀವು ಪೆಪ್ಪರ್ ಪೌಡ್ರನ್ನು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಒಂದು ಮೂರು ಟೇಬಲ್ ಸ್ಪೂನ್ ನಾನು ಇದಕ್ಕೆ ಕಾರ್ನ್ಫ್ಲೋರ್ ಹಾಕತ್ತೀನಿ.
ಕಾರ್ನ್ಫ್ಲೋರ್ ಹಾಕಿದ್ಮೇಲೆ ಒಂದು ಎರಡು ಟೇಬಲ್ ಸ್ಪೂನು ಮೊಸರು, ಸ್ವಲ್ಪ ಗಟ್ಟಿ ಮೊಸರು ಹಾಕ್ಕೊಳ್ಳಿ. ಆಮೇಲೆ ಒಂದು ಮೊಟ್ಟೆ. ನಾನಿಲ್ಲಿ ಒಂದು ಮುಕ್ಕಾಲು ಕೆ ಜಿ ಮೇಲೆ ಇದೆ ಚಿಕನ್ನು, ಒಂದು ಮುಕ್ಕಾಲು ಕೆ ಜಿ ಇದೆ ಅನ್ಕೋತೀನಿ, ಒಂದು ಕೆ ಜಿ ಅಷ್ಟಿಲ್ಲ, ಒಂದು ಮುಕ್ಕಾಲು ಕೆ ಜಿ ಅಷ್ಟಿದೆ. ಇದನ್ನು ಚೆನ್ನಾಗಿ ಇವಾಗ ಕಲಿಸ್ಕೋಬೇಕು. ಇದೆಲ್ಲ ಚೆನ್ನಾಗಿ ಕಲಿಸ್ಕೊಂಡು ನಾನು ಸಂಜೆಗೆ ಮಾಡ್ಕೊಳ್ಳೋದು ಕೆ ಎಫ್ ಸಿನ. ಅಷ್ಟೋ ತನಕ ನಾನು ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ, ಚೆನ್ನಾಗಿ ಮ್ಯಾಗ್ಲೆಟ್ ಆಗಲಿ ಅಂತ ಫ್ರಿಜ್ಜಲ್ಲಿ ಇಡ್ತೀನಿ. ಇವಾಗ ಅಷ್ಟೊತ್ತಿಗೆ ಕುಕ್ಕರ್ದು ವಿಷಲ್ಲು ಹೋಗಿತ್ತು. ನಾನಿವಾಗ ಕುಕ್ಕರ್ ಲಿಡ್ ಓಪನ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಓಪನ್ ಮಾಡಿದೆ. ಬಿರಿಯಾನಿ ಅಂತೂ ಉದುದ್ರಾಗಿ ಚೆನ್ನಾಗಾಗಿತ್ತು. ಮೆತ್ತಗೂ ಆಗಿರಲಿಲ್ಲ, ಸ್ವಲ್ಪ ಗಟ್ಟಿನೂ ಆಗಿರಲಿಲ್ಲ, ಮೀಡಿಯಮಾಗಿ ಒಳ್ಳೆ ಹೂವು ಹೂವು ಥರ ಆಗಿತ್ತು. ತುಂಬ ಖುಷಿಯಾಯಿತು. ಮತ್ತು ಟೇಸ್ಟು ಅಷ್ಟೇ ಚೆನ್ನಾಗಿತ್ತು. ಬನಶಂಕರಿ ದೊನ್ನೆ ಬಿರಿಯಾನಿ ಇರುತ್ತಲ್ಲ, ಆ ಟೇಸ್ಟ್ ಬರ್ತಾಯಿತ್ತು. ತುಂಬ ಚೆನ್ನಾಗಾಗಿತ್ತು ಮಾತ್ರ. ನೋಡಿ, ನೀವೇ ನೋಡ್ತಾ ಇರ್ಬೋದು. ನಾನು ಇದಕ್ಕೆ ಎರಡು ಲೋಟ ಸೋನಾ ಮಸೂರಿಗೆ ನಾನು ಮುಕ್ಕಾಲು ಲೋಟ ಬಾಸುಮತಿ ರೈಸ್ ತೊಗೊಂಡಿದ್ದೀನಿ. ನಾನು ಪೂರ್ತಿ ಬಾಸುಮತಿ ರೈಸ್ ಹಾಕ್ಬಿಟ್ಟು ಮಾಡಲ್ಲ. ಎರಡು ಲೋಟ ಸೋನಾ ಮಸೂರಿಗೆ ಒಂದು ಮುಕ್ಕಾಲು ಲೋಟ ಬಾಸುಮತಿ ಹಾಕ್ಬಿಟ್ಟು ಮಾಡ್ತೀನಿ. ತುಂಬ ಚೆನ್ನಾಗಾಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಬಿರಿಯಾನಿ ಚೆನ್ನಾಗಿತ್ತಾ ಅಂತ. ನೀವು ಟ್ರೈ ಮಾಡಿ, ನಾನು ಮಾಡಿರೋ ಈ ರೀತಿ ಟ್ರೈ ಮಾಡಿ, ಟೇಸ್ಟ್ ಚೆನ್ನಾಗಿತ್ತಾ, ಬಿರಿಯಾನಿ ಚೆನ್ನಾಗಾಗಿತ್ತಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಬಿರಿಯಾನಿ ಎಲ್ಲ ಚೆನ್ನಾಗಾಯಿತು. ಊಟ ಎಲ್ಲ ತಿಂದು ಒಂದು ರೌಂಡ್ ನಿದ್ದೆನೂ ಮಾಡಿ ಎದ್ದು, ಅವತ್ತು ಕ್ರಿಕೆಟ್ ಇತ್ತು ಭಾನುವಾರ ಸಂಡೇ, ಕ್ರಿಕೆಟ್ ನೋಡ್ತಾಯಿದ್ರು ಯಜಮಾನ್ರು. ಇವಾಗ ಕೆ ಎಫ್ ಸಿ ಮಾಡ್ಕೊಳ್ಳೋಣ ಅಂತ ಸುಮಾರು ಆಲೇ ಆರು ಗಂಟೆ ಆರೂವರೆ ಆಗಿತ್ತು. ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಕಾರ್ನ್ಫ್ಲೇಕ್ಸ್ ಎಲ್ಲ ನಾನು ಕ್ರಷ್ ಮಾಡ್ಕೋತಾ ಇದ್ದೀನಿ. ಮಿಕ್ಸಿಲೇನು ಗ್ರೈಂಡ್ ಮಾಡೋದೇನು ಬೇಡ, ಕೈಯಲ್ಲೇ ಕ್ರಷ್ ಮಾಡಿದ್ರೆ ಎಲ್ಲ ಪುಡಿ ಪುಡಿ ಆಗುತ್ತೆ. ಇವಾಗ ನಾನು ಮಧ್ಯಾಹ್ನ ಕಲಸಿಟ್ಕೊಂಡಿರೋಂಥ ಚಿಕನ್ ಇದು, ಮತ್ತು ಪಕ್ಕದಲ್ಲೇ ಕ್ರಷ್ ಮಾಡ್ಕೊಂಡಿರೋಂಥ ಫ್ಲೇಕ್ಸ್ ನೋಡಿ, ಇದೇ ಕಾರ್ನ್ಫ್ಲೇಕ್ಸು ಒರಿಜಿನಲ್ ಅಂತ ಬರ್ತಿದೆಯಲ್ಲ, ಇದನ್ನು ತೊಗೊಳ್ಳಿ. ಹನಿ ಫ್ಲೇವರು, ಆಲ್ಮಂಡು ಅದು ಯಾವುದು ತೊಗೋಬೇಡಿ, ಸ್ಟ್ರಾಬೆರಿ ಫ್ಲೇವರು ಅದೆಲ್ಲ ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ, ಸ್ವೀಟ್ ಸ್ವೀಟ್ ಬಂದ್ಬಿಡುತ್ತೆ. ಇದನ್ನು ಕಲಸಿಟ್ಕೊಂಡಿದ್ದೀನಲ್ಲ ಚಿಕನ್ನು, ಅದು ಮತ್ತು ಕಾರ್ನ್ಫ್ಲೆಕ್ಸಿಗೆ ಹೊರಳಿಸಿ ಚಿಕನ್ ತೊಗೊಂಡು ಈ ಥರ ನೋಡಿ ನೀಟಾಗಿ ಚಿಕನ್ನಿಗೆಲ್ಲ ಕಾರ್ನ್ಫ್ಲೆಕ್ಸು ಅಂಟ್ಕೋಬೇಕು, ಆ ಥರ ಹೊರಳಿಸ್ಕೋಬೇಕು. ಇದಕ್ಕೆ ನಾನು ಕಾರ್ನ್ಫ್ಲೋರು ಮತ್ತು ಮೈದಾ ಹಿಟ್ಟು ಚಿಕನಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಒಬ್ಬೊಬ್ಬರು ಸಪ್ರೇಟ್ ನೀರಲ್ಲೂ ಕಲಿಸ್ಕೋತಾರೆ. ಕಾರ್ನ್ಫ್ಲೇ ಕಾರ್ನ್ಫ್ಲೋರು ಮತ್ತು ಮೈದಾ ಹಿಟ್ಟನ್ನು ನೀರಲ್ಲಿ ಕಲಿಸ್ಕೊಂಡು ಚಿಕನ್ ಅದರಲ್ಲಿ ಹೊರಳಿಸಿ ಆಮೇಲೆ ಕಾರ್ನ್ಫ್ಲೆಕ್ಸಲ್ಲಿ ಹೊರಳಿಸ್ತಾರೆ. ನಾನು ಹಂಗೆ ಮಾಡಲ್ಲ. ನಾನು ನೆನೆಸಿಟ್ಟಿರೋಂಥ ಚಿಕನ್ ತೊಗೊಂಡು ಕಾರ್ನ್ಫ್ಲೆಕ್ಸಿಗೆ ಹೊರಳಿಸ್ಬಿಟ್ಟು ಕಾದರೆ ಎಣ್ಣೆಗೆ ಬಿಡ್ತೀನಿ. ಇದಂತೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಂತೂ ಇಲ್ಲಾಂದ್ರೂ ಒಂದು ಹದಿನೈದು ದಿವ್ಸಕ್ಕೆ ಇಲ್ಲ ಒಂದು ನೆನ್ಕೊಂಡಾಗ, ಅವಾಗ ಇವಾಗ ಅಂತಲ್ಲ, ಕೆ ಎಫ್ ಸಿ ತಿನ್ಬೇಕಂದಾಗ ಮನೇಲಿ ಮಾಡ್ಕೊತೀವಿ. ಸುಲಭವಾಗಿ ಮಾಡ್ಕೋಬೋದು ಫ್ರೆಂಡ್ಸ್, ಮಾತ್ರ ಈಸಿ.
ಮನೇಲಿ ಒಂದು ಒಂದು ಸಲ ಮಾಡಿದ್ರಂತೂ ಮಕ್ಳಿಗೆ ಮಾಡಿಕೊಟ್ಬಿಡಿ, ಮಕ್ಕಳು ಪದೇ ಪದೇ ಮಾಡಿಕೊಡಮ್ಮ ಅಂತ ಕೇಳ್ತಾ ಇರ್ತಾರೆ. ನಿಮಗೂ ಇಷ್ಟ ಆಗುತ್ತೆ, ಮಕ್ಕಳಿಗೆ ದೊಡ್ಡವ್ರಿಗೆ ಅಂತಲ್ಲ, ಎಲ್ಲ ವಯಸ್ಸಿನವ್ರಿಗೂ ಇಷ್ಟ ಆಗುತ್ತೆ. ಕಬಾಬ್ ಯಾವಾಗಲೂ ತಿಂದು ತಿಂದು ಬೇಜಾರಾಗಿರುತ್ತಲ್ವ, ಇದೊಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಏನು ಕಷ್ಟ ಏನಿಲ್ಲ. ನೋಡಿ, ನಾನು ಎಣ್ಣೆಗೆಲ್ಲ ಹಾಕ್ಕೊಂಡು ಈ ಥರ ಈ ಕಲರ್ ಬರೋ ತನಕ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಕಾರ್ನ್ಫ್ಲೆಕ್ಸ್ ಏನೂ ಬಿಟ್ಕೊಂಡಿಲ್ಲ, ಎಲ್ಲ ಚಿಕನ್ಗೆ ಅಂಟ್ಕೊಂಡಿದೆ. ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಆಗಲಿ. ಒಂದು ಎರಡು ನಿಮಿಷ ಏನಿಲ್ಲ, ಒಂದು ನಿಮಿಷ. ಗೋಲ್ಡನ್ ಬ್ರೌನ್ ಬಂದಿದೆ, ಇನ್ನೊಂದು ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಆದಮೇಲೆ ನಾನು ಇದನ್ನು ಪ್ಲೇಟಿಗೆ ಸರ್ವ್ ಮಾಡ್ಕೋತೀನಿ. ಮೇಲ್ಗಡೆ ಎಲ್ಲ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಚಿಕನ್ನು ಸಾಫ್ಟಾಗಿರುತ್ತೆ. ಮೊಸರು ಮತ್ತು ನಿಂಬೆಹಣ್ಣೆಲ್ಲ ಹಾಕಿರ್ತೀವಲ್ಲ, ಸಾಫ್ಟಾಗಿರುತ್ತೆ. ಇವಾಗ ನಾನು ಪ್ಲೇಟಿಗೆ ಎಲ್ಲ ಎತ್ಕೊಂಡಿದ್ದೀನಿ. ಎಲ್ಲ ಎತ್ಕೊಂಡು ಮಕ್ಕಳಿಗೆ ಮತ್ತು ಹಸ್ಬೆಂಡ್ಗೆ ಪ್ಲೇಟಿಗೆ ಹಾಕ್ಬಿಟ್ಟು ಕೊಡ್ತೀನಿ. ಇದಕ್ಕೆ ಸ್ವಲ್ಪ ಟೊಮೊಟೊ ಸಾಸ್ ಹಾಕ್ಕೊಳ್ಳಿ. ಚಿಕನ್ನನ್ನು ಕೆ ಎಫ್ ಸಿನ ಸ್ವಲ್ಪ ಟೊಮೊಟೊ ಸಾಸಿಗೆ ಡಿಪ್ ಮಾಡ್ಕೊಂಡು ತಿಂದಾಗ ಟೇಸ್ಟು ಚೆನ್ನಾಗಾಗಿರು ಚೆನ್ನಾಗಿ ಅನಿಸುತ್ತೆ. ಸಾಸಿಗೆ ಬೇಡ ಅಂತಂದರೆ ಹಂಗೆ ಕ್ರಿಸ್ಪಿಯಾಗೂ ಹಂಗೆ ಡೈರೆಕ್ಟಾಗಿ ಚಿಕನ್ ತಿನ್ಬೋದು. ಕೆ ಎಫ್ ಸಿ ಚಿಕನ್ನು ಚೆನ್ನಾಗಿ ಅನಿಸುತ್ತೆ. ಮಾತ್ರ ಹೊರ್ಗಡೆ ಕೆ ಎಫ್ ಸಿಲಿ ಯಾವ ಥರ ಮಾಡಿರ್ತಾರೋ ಅದಕ್ಕಿಂತ ಇನ್ನೂ ಹೆಚ್ಚಾಗಿರುತ್ತೆ ರುಚಿ. ನಾವೇ ಮನೇಲೇ ಮಾಡಿಕೊಂಡಾಗ ತುಂಬ ಚೆನ್ನಾಗಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ, ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.